CM Siddaramaiah ಗೆ ದೆಹಲಿ highcommand ಬುಲಾವ್ ನೀಡಿದೆ. ಜೂನ್ ಮೊದಲ ವಾರದಲ್ಲೇ ದೆಹಲಿಯಲ್ಲಿ highcommand ಜೊತೆ CMSiddaramaiah ಹಾಗೂ DCM DK Shivakumar high voltage ಮೀಟಿಂಗ್ಗೆ ಈಗ ಮುಹೂರ್ತ ಫಿಕ್ಸ್ ಆಗಿದೆ. RahulGandhi, ಮಲ್ಲಿಕಾರ್ಜುನ ಖರ್ಗೆ, ಸುರ್ಜೇವಾಲಾ ಜೊತೆ ಸಿಎಂ ಡಿಸಿಎಂ ಮೀಟಿಂಗ್ ನಡೆಸಲಿದ್ದಾರೆ.
ಜೂನ್ ತಿಂಗಳಲ್ಲಿ ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್. ಸಂಪುಟ ವಿಸ್ತರಣೆ ಕುರಿತು ಸಿಎಂ ಜೊತೆ highcommand ಮೀಟಿಂಗ್. ಜೂನ್ ತಿಂಗಳ ಮೊದಲ ವಾರ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಗೆ ಸಾಕ್ಷಿಯಾಗಲಿದೆ. Siddaramaiah ನೇತೃತ್ವದ ಸರ್ಕಾರಕ್ಕೆ 2 ವರ್ಷ ಪೂರ್ಣಗೊಳ್ಳುತ್ತಿದ್ದಂತೆ ದೆಹಲಿ highcommand Siddaramaiah ಗೆ ಬುಲಾವ್ ನೀಡಿದೆ. ಒಂದೆಡೆ ಸಚಿವ ಸಂಪುಟ ವಿಸ್ತರಣೆಗೆ ಶಾಸಕರಿಂದ ಒತ್ತಡ ಹೆಚ್ಚಾಗ್ತಿರೋ ಬೆನ್ನಲ್ಲೇ ಸಿಎಂ highcommand ಜೊತೆ ಮೀಟಿಂಗ್ ಮಾಡ್ತಿರೋದು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಸಂಪುಟ ಪುನಾರಚನೆಗೆ ಸಾಕಷ್ಟು ಶಾಸಕರು ಪಟ್ಟಿ ಹಿಡಿದಿರೋದ್ರಿಂದ highcommand ಭೇಟಿ ಬಳಿಕ ಸಂಪುಟ ವಿಸ್ತರಣೆಗೆ ಮುಹೂರ್ತ ನಿಗದಿಯಾಗುವ ಸಾಧ್ಯತೆಗಳು ದಟ್ಟವಾಗಿವೆ. ಹೀಗಾಗಿ ದೆಹಲಿ highcommand ನಾಯಕರ ಜೊತೆ ಸಂಪುಟ ಪುನಾರಚನೆ ಕುರಿತು ಚರ್ಚೆ ನಡೆಸಲಿರೋ ಸಿಎಂ ಮತ್ತು ಡಿಸಿಎಂ 10ಕ್ಕೂ ಹೆಚ್ಚು ಸಚಿವರ ಬದಲಾವಣೆ ಬಗ್ಗೆ highcommand ನಾಯಕರ ಜೊತೆ ಚರ್ಚೆ ನಡೆಸಲಿದ್ದಾರೆ.
highcommand ಹೇಳ್ದಾಗೆ ನಾವು ಕೇಳೋದು, ಗೊತ್ತಾಯ್ತಾ? highcommand ನಿಮ್ ಜೊತೆ ಮಾತಾಡಿದಾರ? ನನ್ನ ಜೊತೆ ಮಾತಾಡಿಲ್ಲ. ಇವರು 6th finance commission ಇದ್ದಾರಲ್ಲ, ಆ ಚೇರ್ಮನ್ ಭೇಟಿ ಮಾಡಕ್ ಹೋಗ್ತಾರೆ.
Siddaramaiah ಸರ್ಕಾರಕ್ಕೆ 2 ವರ್ಷ ಪೂರ್ಣಗೊಂಡ ಬಳಿಕವೇ ಸಂಪುಟ ವಿಸ್ತರಣೆ ಅಂತ ಮೊದಲಿನಿಂದಲೂ ಮಾತಿತ್ತು. ಈಗ ಸರ್ಕಾರಕ್ಕೆ 2 ವರ್ಷ ಪೂರ್ಣಗೊಂಡ ಪರಿಣಾಮ ಪಕ್ಷದ ಹಿರಿಯ ಶಾಸಕರು, ಪಕ್ಷದ ನಿಷ್ಠಾವಂತ ನಾಯಕರು ಸಂಪುಟಕ್ಕೆ ಸೇರ್ಪಡೆಯಾಗಲು ಸಾಕಷ್ಟು ಲಾಬಿ ಮಾಡ್ತಿದ್ದಾರೆ. ಜಾತಿವಾರು, ವಲಯವಾರು ಸಚಿವ ಸ್ಥಾನ ಹಂಚಿಕೆ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ದೆಹಲಿ highcommand ಜೊತೆ ಸಿಎಂ ಭೇಟಿ ಫಿಕ್ಸ್ ಆಗುತ್ತಿದ್ದಂತೆ Congress ಪಕ್ಷದಲ್ಲಿನ ಸಚಿವಾಕಾಂಕ್ಷಿಗಳು ಸಹ ಈಗ ದೆಹಲಿಯತ್ತ ಮುಖ. ಸಚಿವಾಕಾಂಕ್ಷಿಗಳು ಈ ಬಾರಿಯಾದರೂ ತಮಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಆಸೆ ಹೊತ್ತುಕೊಂಡು ಲಾಬಿ ಮಾಡೋ ಮೂಲಕ ಕನಸು ಕಾಣ್ತಿದ್ದಾರೆ. ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಜೂನ್ ತಿಂಗಳು ಸಾಕಷ್ಟು ಮಹತ್ವ ಪಡೆದಿರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, guarantee news.